ನಮಸ್ಕಾರ ನಮ್ಮ ಚಂದ್ರು ಆರ್ ಸಿ ಸ್ಟುಡಿಯೋಸ್ಗೆ ಒಳ್ಳೆಯದಾಗಲಿ ಚಂದ್ರು ಅವ್ರಿಗೂ ಒಳ್ಳೆಯದಾಗಲಿ ಮತ್ತು ಪ್ರೊಡ್ಯೂಸರ್ ಆಗಿ ಡೈರೆಕ್ಟಾಗಿ ಎಲ್ಲನೂ ನೀವು ಯಾವಾಗಲೂ ಚೆನ್ನಾಗೇ ಮಾಡಿದ್ರೆ ಇನ್ನು ಮುಂದೆನೂ ಚೆನ್ನಾಗಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಫಾದರ್ ಚಿತ್ರ ತಂದಂಗೆ ನನ್ನೆಲ್ಲ ಶುಭಾಶಯ ಚಂದ್ರು ಆ್ಯಕ್ಚುಲಿ ಏನೇ ಮಾಡಿದ್ರು ಒಂದು ಸ್ವಲ್ಪ ಸ್ಟೈಲ ಮಾಡ್ತದೆ ಆಡಂಬರ ಜಾಸ್ತಿ ಸ್ವಲ್ಪ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ ನಾವು ಮಾತಾಡ್ಬೇಕಾದ್ರೆ ಅವ್ರ ಬಗ್ಗೆ ಮಾತಾಡಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಮಾತಾಡೋದಲ್ಲ ಬಟ್ ನಾನು ಇಷ್ಟಪಟ್ಟು ಮಾತಾಡ್ತೀನಿ ಅವ್ರ ಬಗ್ಗೆ ಯಾಕಂದರೆ ತುಂಬ ಇಂಟ್ರೆಸ್ಟ್ ಸಿನಿಮಾ ಬಗ್ಗೆ ಆಗಲಿ ನನಗೆ ಆ್ಯಕ್ಚುಲಾಗಿ ಅವರು ಅವ್ರ ಫಿಲ್ಮ್ಸ್ ಮಾಡಬೇಕಾರೆ ಅವಲ್ಲ ತುಂಬ ಎಮೋಷನಾಗಿ ಕರೆಕ್ಟ್ ಆಗ್ತಾರೆ ಎಮೋಷ್ನಲಿ ಎಕ್ಸ್ಪೆಷಲಿ ಈ ತಂದೆ ಸೆಂಟಿಮೆಂಟ್ ಭಾಳ ಚೆನ್ನಾಗಿ ಅವರು ಕ್ಯಾಂಡ್ ಮೈಲಾರಿ ಫಸ್ಟ್ ಫಿಲ್ಮ್ ನಾನು ಮಾಡಬೇಕಾರ ಜೊತೆಲಿ ಆ ಕನೆಕ್ಷನ್ ತುಂಬ ಚೆನ್ನಾಗಿತ್ತು ನನಗೆ ಯಾವಾಗ ತಂದೆ ಒಂದು ಬಾಂಧವ್ಯ ಬರುತ್ತೋ ಅದರಲ್ಲಿ ಐ ತಿಂಕ್ ಚಂದ್ರುಗೂ ಅವ್ರ ತಂದೆಗೊ ಒಂದು ಸಂಬಂಧ ಇದೆ ಅಂತ ಕಾಣುತ್ತೆ ಯಾಕಂದರೆ ಇದ್ರಿಗೆ ನೋಡಿದ್ರೆ ಮಗ ಒಬ್ಬನೇ ತಂದೆ ಹೆಸರನ್ನ ಕೊನೆಯವರೆಗೂ ತಗೊಂಡೋಗಿ ಬಂದುತ್ತೆ ಯಾಕಂದರೆ ಶಿವರಾಜ್ ಕುಮಾರ್ ಚಂದ್ರು ಅವ್ರ ಫಾದರ್ಸ್ ಆಗಿ ಪಕ್ಕಲ್ಲಿ ಬರೋದು ಕೊನೆವರೆಗೂ ಅವನ ಸಾಯೋವರೆಗೂ ಆ ಹೆಸರು ಬರ್ತಾನೆ ಇರುತ್ತೆ ನಮ್ಮ ಸೊ ಅಷ್ಟೊಂದು ಬಾಂಡೇಜ್ ಇದೆ ಬಟ್ ತಾಯಿ ಬೇರೆ ತಾಯಿ ತಾಯಿ ಮಮತೆ ಪ್ರೀತಿ ಸಲಹೆ ಮಕ್ಕಳ ಜೊತೆ ಬಟ್ ತಂದೆ ಬಾಂಡೇಜೇ ಬೇರೆ ಬಿಕಾಸ್ ಮಗನ ಜೊತೆ ಬ ಜೊತೆಲೇ ಬರ್ತಾಯಿರ್ತಾರೆ ತುಂಬ ಆಯಿತು ಆರ್ ಸಿ ಸ್ಟುಡಿಯೋಸ್ಲಿ ಫಸ್ಟ್ ಫಸ್ಟ್ ಪಿಚ್ಚರ್ ಐದೇ ಐದು ಸಿನಿಮಾದಲ್ಲಿ ಫಸ್ಟ್ ಪಿಚ್ಚರು ರಾಜ್ಮೋಹನ್ ಬಗ್ಗೆ ಹೇಳಬೇಕಂದ್ರೆ ನನಗೆ ತುಂಬ ಇಷ್ಟವಾದ ಅಸೋಸಿಯೇಟ್ ಡೈರೆಕ್ಟ್ರ್ ಅವ್ರು ಅಸೋಸಿಯೇಟ್ ಆ್ಯಕ್ಚುಲಿ ಮುಂಚಿನ ಡೈರೆಕ್ಟ್ ಮಾಡಿದ್ರು ಅವ್ರ ಫ್ರೆಂಡ್ಗೋಸ್ಕರ ಬಂದು ನಮ್ಮ ಯಾಕೆ ವಿಜಯ್ ಮಿಲ್ಟನ್ದು ನಮ್ಮದು ಒಂದು ಸಿನಿಮಾ ಮಾಡಿದರು ಬೈರಾಗಿ ಅಂತ ಆ ಸಿನಿಮಾದಲ್ಲಿ ಮಾಡಿದ್ರು ನಾನು ಅವ್ರ ಹೇಳಿದೆ ಅಯ್ಯೋ ಈ ಥರದಲ್ಲಿ ಒಳ್ಳೆ ನನಗೊಂದು ಸಬ್ಜೆಕ್ಟು ಹೇಳಿದ್ರು ಆತ ತುಂಬ ನಾಲೆಡ್ಜ್ ಇದೆ ಅವ್ರಿಗೆ ತುಂಬ ನಾಲೆಜ್ ಇದೆ ಈ ಫಾದರ್ ಟೈಟಲ್ ತಕ್ಷಣ ನಾನು ಕಟ್ಟಿ ಏನೋ ವಿಷಯ ಇರಬೇಕು ಬಟ್ ತುಂಬ ಒಳ್ಳೆ ಟೆಕ್ನಿಷನ್ ಇವಾಗ ಹೇಳ್ತೀನಿ ನಾನು ದಿಸ್ ಬಾಯ್ ಇಸ್ ಗೋಯಿಂಟ್ ಟು ಬಿ ಅ ವೆರಿ ಗುಡ್ ಡೈರೆಕ್ಟರ್ ತುಂಬ ಒಳ್ಳೆ ಡೈರೆಕ್ಟರ್ ಅಂತಾರೆ ಅವರು ನನಗೆ ತುಂಬ ನಂಬಿಕೆ ಇದೆ ಅವ್ರ ಮೇಲೆ ಆ್ಯಂಡ್ ಡೈರೆಕ್ಟ್ ಕೃಷ್ಣನ್ ಅಷ್ಟೇ ವರ್ಕ್ ವೆರಿ ಹಾರ್ಡ್ ಅವ್ರ ಕರಿಯರ್ನಿಂದ ಸ್ಟಾರ್ಟಿಂಗಿಂದ ನೋಡ್ಕೊಂಬಂದಿ ಸ್ಟಾರ್ಟಿಂಗ್ ಪೀರಿಯಡಿಂದ ಕೃಷಿ ನೋಡ್ಕೊಂಡು ಬಂದಿದ್ದೀವಿ ಈ ವರ್ಕ್ ಸೋ ಹಾಂಡ್ ಟುಡೇ ಇಸ್ ಮೇಡ್ ದಿಸ್ ವೇ ಆ್ಯಂಡ್ ಕ್ರಿಕೆಟ್ಲು ಸರಿ ಅಲ್ಲೂ ಕಿಂಗ್ ನಾವು ಇವನಿಂದ ಸಿನಿಮಾ ಲ್ಯಾಂಡ್ ಲೋಷನ್ ತುಂಬ ಚೆನ್ನಾಗಿ ಇದ್ದಾರೆ ಆಮೇಲೆ ಅವ್ರ ವೈಫು ಬಂದಿದ್ದಾರೆ ಮೆಲನಾ ಅವರು ಐ ಥಿಂಕ್ ಅವ್ರಿಗೂ ಅವ್ ದ ಬೆಸ್ಟ್ ಆ್ಯಂಡ್ ಅಮೃತ ಅವ್ರಿಗೂ ಅಷ್ಟೇ ಅವ್ ದ ಬೆಸ್ಟ್ ಮಾಡೋದು ಅವ್ರದ್ದು ಬಡವ ರಾಸ್ಕಲ್ ಸಿನಿಮಾನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಅವ್ರ ದ ಬೆಸ್ಟ್ ಹೋದೆ ಆ್ಯಂಡ್ ಆರ್ ಸಿ ಸ್ಟುಡಿಯೋಸ್ಗೆ ಈ ಸಿನಿಮಾದಲ್ಲಿ ಫಸ್ಟ್ ಸಿನಿಮಾ ಇದು ಈ ಇನ್ನೂ ನಾಲ್ಕು ಸಿನಿಮಾ ಅಷ್ಟೇ ಸ್ಮೂತಾಗಿ ಆಗಲಿ ಇದು ಚಂದ್ರು ಮಾಡ್ತಾರೆ ಆ ಥರ ಒಂದು ತಾಕತ್ತಿದೆ ಅವ್ರಿಗೆ ಆ್ಯಂಡ್ ತುಂಬ ಒಳ್ಳೆ ಮನುಷ್ಯ ಬೇಸಿಕಲಿ ಒಳ್ಳೆ ಮನುಷ್ಯ ಸೊ ಅವ್ರ ಜೊತೆಲಿ ಹೋದಾಗ ಸಿನಿಮಾ ಯಾರೇ ಬಂಕೆದು ಮಾಡಬೇಕಂತ ಅನಿಸುತ್ತೆ ಅವ್ರ ಸಿನಿಮಾಗೆ ಅಷ್ಟೊಂದು ಒಳ್ಳೆ ಬುದ್ಧಿ ಅವ್ರಿಗೆ ಆ್ಯಂಡ್ ಲಾ ಲಾಸ್ಟ್ ಟೈಮ್ ನಾವು ಕಬ್ಜಾಲು ಅಷ್ಟೇ ಒಂದು ಸ್ಮಾಲ್ ಒಂದು ಒಂದು ಗೆಸ್ಟ್ ಒಂದು ಮಾಡಿದ್ದು ಆ ಟೈಮಲ್ಲಿ ಏನೋ ಒಂದು ಒಂದು ವೀಡಿಯೋ ಕೂಡ ವೈರಲ್ ಆಗಿದೆ ಯಾರೋ ಅವರು ಬೇಕಾದ್ರೆ ಮಾಡಿದ್ರು ಈ ಥರ ಚಂದ್ರು ಯಾರು ಸೇರಿಸ್ಬೇಡ ಶಿವಣ್ಣನೇ ಸೇರಿಸಲ್ಲ ಅಂತ ಹೇಳಿದ್ರು ಅದೆಲ್ಲ ಸುಮ್ಮನೆ ವೈರಲ್ ಅನ್ನೋದು ತುಂಬ ಈಸಿ ಆಗ್ಬಿಟ್ಟು ಸೋಷಿಯಲ್ ಮೀಡಿಯಾ ಹೆಂಗಾಗ್ಬಿಟ್ಟಿದೆ ಗೊತ್ತ ನಾವಾಗ ಆಟ ಸಮಾಂತರ ಆಗ್ಬಿಡೋದು ಯಾವ ಸೋಷಿಯಲ್ ಮೀಡಿಯಾ ನಾವಿದ್ದ ಚೆನ್ನಾಗಿತ್ತು ರೀ ಅವಾಗ ಚೆನ್ನಾಗಿತ್ತು ನಾವಿದ್ದು ಗೊತ್ತ ಅವಾಗ ಪುಣ್ಯ ಮಾಡಿದ್ದು ನಾವೇ ಇವಾಗಲೇ ಎಲ್ಲರೂ ಸೋಷಿಯಲ್ ಮೀಡಿಯಾ ಇಟ್ಕೊಂಡು ರೀತಿ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿ ಎಲ್ಲದಕ್ಕೂ ಯಾರು ಯಾರ್ದು ನಿಮ್ಗೇನು ಒಂಥರ ಒಂದು ಯೂನಿವರ್ಸಿಟಿ ಕ್ರಿಯೇಟ್ ನೋ ದಟ್ಸ್ ರಾಂಗ್ ಬಟ್ ಒನ್ ಡೇ ಕಾಲ ಬರುತ್ತೆ ದೇವ್ರ ಇದೇನೆ ಬಿಡಲ್ಲ ಕಷ್ಟ ಕಷ್ಟ ಆಗುತ್ತೆ ಅವ್ರಿಗೆ ಬೇಡ ಇವರೇ ಹೇಳ್ತಾರೆ ಸೋಷಿಯಲ್ ಮೀಡಿಯಾ ದಯವಿಟ್ಟು ಒಳ್ಳೇದು ಮಾಡಿ ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ ಯಾರು ಏನೇ ಮಾಡಿ ನೀವೇನೇ ಮಾಡಿದ್ರು ಯಾರು ಏನು ಯಾರನ್ನೂ ಸಪ್ರೇಟ್ ಮಾಡೋಕ್ಕಾಗಲ್ಲ ಚಂದ್ರು ನಂದು ಬಾಂಧವ್ಯ ಅವ್ರು ಹೇಳುತ್ತೆ ನಾವೇನೇ ಇದ್ದರು ನಾ ಸ್ಟೇಟ್ ಚಂದ್ರುಗೆ ಹೇಳ್ತೀನಿ ಯಾಕೆ ನಿಮಗೆ ಹೇಳಬೇಕು ದಯವಿಟ್ಟು ಅದೆಲ್ಲ ಕೆಲಸ ಮಾಡಬೇಡಿ ದಯವಿಟ್ಟು ಒಳ್ಳೆ ಕೆಲಸ ಮಾಡಿ ಇದೊಂದು ಒಳ್ಳೆ ಮೀಡಿಯಮ್ ಇದು ಈ ಮೀಡಿಯಮ್ನ ಕೆಡಿಸ್ಬೇಡಿ ಒಂದು ಎಥಿಕ್ಸ್ ಅಂತ ಇರುತ್ತೆ ಜರ್ನಲಿಸಮ್ ಎಥಿಕ್ಸ್ ಅಂತ ಇರುತ್ತೆ ಆ ಎಥಿಕ್ಸ್ನ ಫಾಲೋ ಮಾಡಬೇಕು ಅವಾಗಿತ್ತು ಎಥಿಕ್ಸ್ ಇವಾಗೆಲ್ಲ ಎಥಿಕ್ಸ್ ಇಲ್ಲ ಬಿಥಿಕ್ಸು ಇಲ್ಲ ಎಲ್ಲ ನೀವು ಆಡಿದ್ದೇ ರಾಜಿ ಆಗಬೇಕು ದಯವಿಟ್ಟು ಹಾಗೆ ಮಾಡಬೇಡಿ ಯಾಕೆ ನಾವೆಷ್ಟು ರೆಸ್ಪೆಕ್ಟ್ ಇರ್ತೀವಿ ಅಷ್ಟು ರೆಸ್ಪೆಕ್ಟ್ ನಮಗೂ ಕೊಡಬೇಕು ಪ್ರತಿಯೊಬ್ಬರು ಕೊಡಬೇಕು ಅದು ಜೀವನ ಅದು ಬಿಟ್ಬಿಟ್ಟು ಇಷ್ಟ ಬಂದಾಗ ಏನು ಬೇಕಾದರೂ ಆ ಕಡೆ ಹೋದರೆ ಹೆಂಗೆ ದಯವಿಟ್ಟು ಇದು ಮಾಡಿ ನಿಮಗೆ ನಿಮಗೆ ತಮಾಷೆ ಅನಿಸ್ಬೋದು ಬಟ್ ನಿಮ್ಮ ಮನೆ ಒಲೆ ಒರಿಯಕ್ಕೆ ಇನ್ನೊಂದು ಮನೆನ ಒಲೆನ ಆರಿಸೋಕ್ಕೋಗ್ಬೇಡಿ ಯಾವಲ್ಲೇ ಅದು ತುಂಬ ಕಷ್ಟ ಆಗುತ್ತೆ ನಿಮಗೆ ಡೇಂಜರ್ ಆಗುತ್ತೆ ಇಷ್ಟು ಹೇಳ್ತಾ ಚಂದ್ರು ಆಲ್ ದ ಬೆಸ್ಟ್ ಡೋಂಟ್ ವರಿ ಯಾವ ಮೀಡಿಯಾನ ಏನು ಮಾಡೋಕ್ಕಾಗಲ್ಲ ಯಾಕಂದ್ರೆ ನಮ್ಮ ಮೀಡಿಯಾ ಇಬ್ಬರಿಗೂ ಚೆನ್ನಾಗಿರ್ಬೇಕು ಇನ್ನು ಯಾವ ಮೀಡಿಯಾ ಬಂದು ಏನು ಮಾಡೋಕ್ಕಾಗುತ್ತೆ ದ ಬೆಸ್ಟ್